ದಾಂಡೇಲಿ ನವರಾತ್ರಿ ಉತ್ಸವದಲ್ಲಿ ಸೇವೆ ಸಲ್ಲಿಸಲು ಹೆಮ್ಮೆ ಪಡುತ್ತೇನೆ, ಗೃಹರಕ್ಷಕ ದಳದ ಸಿಬ್ಬಂದಿ ಚಂದ್ರಶೇಖರ್ ಮನದ ಮಾತು. ನೋಡಿ, ನವರಾತ್ರಿ ಉತ್ಸವ ಒಂದು ನಮಗೆಲ್ಲ ಹಬ್ಬ, ಇದು ದಾಂಡೇಲಿಗರಿಗೆ ಹಬ್ಬ. ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಆಶ್ರಯದಡಿ ನಡೆಯುತ್ತಿರುವ ನವರಾತ್ರಿ ಉತ್ಸವದಲ್ಲಿ ಸೇವೆ ಸಲ್ಲಿಸಲು ಹೆಮ್ಮೆ ಪಡುತ್ತೇನೆ ಎಂದು ಕಳೆದ ಎರಡು ವರ್ಷಗಳಿಂದ ನವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ಭದ್ರತಾ ಸಿಬ್ಬಂದಿಯಾಗಿ ಕೆಲಸ ನಿರ್ವಹಿಸುತ್ತಿರುವ ದಾಂಡೇಲಿಯ ಗೃಹರಕ್ಷಕ ದಳದ ಸಿಬ್ಬಂದಿ ಚಂದ್ರಶೇಖರ್ ಅವರು ತಮ್ಮ ಮನದ ಮಾತನ್ನು Sandesh News nine ಜೊತೆ ಹಂಚಿಕೊಂಡಿದ್ದು ಹೀಗೆ. ಇವರು ಚಂದ್ರಶೇಖರ್ ಅಂತೇಳಿ ದಾಂಡೇಲಿಯ ಗೃಹರಕ್ಷಕ ದಳದ ಸಿಬ್ಬಂದಿಯಾಗಿದ್ದಾರೆ. ಕಳೆದ ವರ್ಷವೂ ದಾಂಡೇಲಿ ನವರಾತ್ರಿ ಉತ್ಸವ ಸಮಿತಿಯ ಈ ನವರಾತ್ರಿ ಉತ್ಸವ ಕಾರ್ಯಕ್ರಮಕ್ಕೆ ಭದ್ರತೆಯನ್ನು ಕೊಡುವ ನಿಟ್ಟಿನಲ್ಲಿ ಬಹಳ ಪ್ರಾಮಾಣಿಕವಾಗಿ ಹಾಗೂ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ವರ್ಷವೂ ಕೂಡ ಮತ್ತೆ ದೇವಿಯ ಸೇವೆಯನ್ನು ಮಾಡುವಂತಹ ಅವಕಾಶ ಅವರಿಗೆ ಒದಗಿ ಬಂದಿದೆ. ಸರ್, ಏನು ಹೇಳ್ತೀರಿ? ದಾಂಡೇಲಿ ನವರಾತ್ರಿ ಉತ್ಸವ ಸಂಭ್ರಮವೋ ಸಂಭ್ರಮ.
ನಮ್ಗೆ ಖುಷಿ ಮಾಡ್ಬೇಕಂದ್ರೆ.
ಹೌದಲ್ಲ?
ಅದಕ್ಕಂತ ನಾವು ಇದು ಪ್ರತಿ ವರ್ಷ ನಾವು ಡ್ಯೂಟಿ ಹಾಕಿಸ್ಕೊಂಬಂದು ಮಾಡ್ತೀವಿ.
ನೀವೇ ಖುಷಿಯಿಂದ ಹಾಕಿಸ್ಕೊಳ್ತಿದ್ರಿ ಡ್ಯೂಟಿ.
ಹೌದು.
Very good. ಜನನೂ ಹೈಯೆಸ್ಟ್ ಬರ್ತಾ ಇದ್ದಾರೆ.
ಹ್ಞೂ, ಬರ್ತಾರೆ.
ಏನು ಹೇಳ್ತೀರಿ ಈ ಕಾರ್ಯಕ್ರಮದ ಬಗ್ಗೆ?
ಏನಿದೆ, ನಮಗೂ ಒಂದು ಖುಷಿ, ಅವರು ಸಂಭ್ರಮ ಮಾಡೋರು, ಅವರು ಖುಷಿ ಇರಲಿ ಅಂತ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತೀವಿ.
ಹ್ಞೂ
ಏನಿದ್ರು ಯಾವುದೇ ಜಗಳ ಆಗದಂಗೆ ನಾವು ನೋಡಿಕೊಂಡು, ಯಾವುದೋ ಕಳ್ಳತನ ಆಗಬಾರ್ದು, ಜಗಳ ಆಗಬಾರ್ದು ಅಂತ.
ಹ್ಞೂ ಎಲ್ಲಿ ಮನೆ ನಿಮ್ಮದು? ನಿಮ್ಮದು ಮನೆ ಎಲ್ಲಿ?
ಮನೆ ಇರೋದು I P M.
ಹಾಂ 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 ಎಷ್ಟು ವರ್ಷದಿಂದ ಹೋಮ್ ಗಾರ್ಡ್ ಇದರಲ್ಲಿ ಕೆಲಸ ಮಾಡ್ತಾಯಿದ್ರಿ?
ನಾವು ಮಾಡೋಕೆ ಅಂದ್ರೆ ಎರಡು ಸಾವಿರದ ಹತ್ತರಿಂದ ಜಾಗ.
ಹಾಂ, ಹದಿನಾಲ್ಕನೇ ವರ್ಷ ಸರ್ವಿಸ್ ನಿಮ್ಮದು. ಎಷ್ಟು ಓದಿದ್ದೀರಿ?
ನಾವು ಎಸ್ ಎಲ್ ಸಿ ಓದಿದ್ದೀವಿ.
ಪೊಲೀಸ್ ಇಲಾಖೆಗೆಲ್ಲ ಜಾಬ್ಗೆ ಏನು ಹಾಕಿಲ್ವಾ ನೀವು?
ನಮ್ಮ ಹೈಟಿಗೆ ನಮಗೆ ಎಲ್ಲಿ ಸಿಗೋಲ್ಲ ಅಂತ ಗೊತ್ತಾಗಿತ್ತು, ಅದಕ್ಕಾಗಿ ನಾವು ಅಷ್ಟು ಟ್ರೈ ಮಾಡೋಕೆ ಹೋಗಿಲ್ಲ.
ಹ್ಞೂ ಹ್ಞೂ ಏನು ಟೆನ್ಷನ್ ಆಗಬೇಡಿ, ಹೈಟ್ ಕಮ್ ಫೈಟ್ ಜಾದ ಎನ್ನುವ ರೀತಿಯಲ್ಲಿ ಭಾಳ ಕ್ರಿಯಾಶೀಲರಾಗಿದ್ದೀರಿ. ನಿಮಗೆ ಭಗವಂತ ಒಳ್ಳೇದು ಮಾಡಲಿ. ದೇವಿಯ ಆರಾಧನೆಯಲ್ಲಿ ನಿಮ್ಮ ಸೇವೆಯು ಕೂಡ ಬಹಳ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಜಗನ್ಮಾತೆ ಶ್ರೀ ದುರ್ಗಾಮಾತೆ ನಿಮಗೆ ಎಲ್ಲ ರೀತಿಯ ಅನುಗ್ರಹವನ್ನು ಮಾಡಲಿ ಅಂತೇಳಿ ಪ್ರಾರ್ಥಿಸ್ತೀವಿ, ಹಾರೈಸ್ತೀವಿ.